ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಕರ್ನಾಟಕ ಲಲಿತಕಲಾ ಅಕಾಡೆಮಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅರ್ಜಿಯನ್ನು ಕರೆದಿದೆ. ಯಾವುದರ ಕುರಿತು ಅರ್ಜಿ ಅಂದರೆ, ವಿಶೇಷ ಘಟಕ ಮತ್ತು ಗಿರಿಜನ ಉಪಯೋಜನಾ ಅಡಿಯಲ್ಲಿ ಚಿತ್ರಕಲಾವಿದರಿಗೆ ಕಲಾಶಿಬಿರ, ಕಲಾ ಕಾರ್ಯಾಗಾರ, ಕಲಾ ಕಮ್ಮಟ, ನೈಪುಣ್ಯ ತರಬೇತಿ ಈ ನಾಲ್ಕು ವಿಷಯಕ್ಕೆ ಸಂಬಂಧಪಟ್ಟಂಗೆ ಆ ತರಬೇತಿ ಕೊಡಬೇಕೆಂಬ ಉದ್ದೇಶದಿಂದ ಕರ್ನಾಟಕ ಲಲಿತಕಲಾ ಅಕಾಡೆಮಿ ಅರ್ಜಿಯನ್ನು ಕರೆದಿದೆ. ಅರ್ಜಿಯನ್ನು ನಾವು ಇಲ್ಲಿ ಕೊಟ್ಟಿರುವಂಥ ಲಿಂಕನ್ನು ಬಳಸಿ, ಅಂದರೆ ಈ ಲಿಂಕನ್ನು ನಾವು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ಆ ಲಿಂಕನ್ನು ಬಳಸಿ ನೀವು ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಳ್ಬೋದು. ಡೌನ್ಲೋಡ್ ಮಾಡಿಕೊಂಡಂಥ ಅರ್ಜಿಯನ್ನು ನೀವು ಲಲಿತಕಲಾ ಅಕಾಡೆಮಿ ವಿಳಾಸಕ್ಕೆ ನೀವು ಅದನ್ನು ಪೋಸ್ಟ್ ಮಾಡಬೇಕಾಗುತ್ತೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ತರಬೇತಿಯನ್ನು ನೀಡುವುದಾಗಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಅರ್ಜಿ ಸಲ್ಲಿಸುವಂಥ ಕೊನೆಯ ದಿನಾಂಕ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಜೊತೆಗೆ ನೀವು ಅರ್ಜಿಯನ್ನು ಇಲ್ಲಿ ಕೊಟ್ಟಿರುವಂಥ ಸ್ಕ್ಯಾನನ್ನು ಮಾಡಿ ಕೂಡ ನೀವು ಅರ್ಜಿಯನ್ನು ಡೌನ್ಲೋಡ್ ಮಾಡ್ಕೋಬಹುದು. ಎರಡು ರೀತಿಯ ನಿಮಗೆ ಅವಕಾಶ ಇರುತ್ತೆ. ಹೆಚ್ಚುವರಿ ಮಾಹಿತಿಗಾಗಿ ನೀವು ಲಲಿತಕಲಾ ಅಕಾಡೆಮಿ ವೆಬ್ಸೈಟನ್ನು ಕೂಡ ನೀವು ಗಮನಿಸಬಹುದು. ಅರ್ಜಿಯ ನಮೂನೆಯನ್ನು ಕೂಡ ನಾವು ಏನು ಮಾಡಿದ್ದೀವಿ ಅಂತಂದರೆ ಈ ವಿಡಿಯೋದಲ್ಲಿ ಹಂಚಿಕೊಂಡಿದ್ದೇವೆ. ಆ ನಮೂನೆಯನ್ನು ನೀವು ನೋಡ್ಬೋದು. ಇದು ಅಧಿಕೃತ ಮಾಹಿತಿ, ಅಂದರೆ ಸರ್ಕಾರ ಹೊರಡಿಸಿರುವಂತಹ ಅಧಿಕೃತ ಮಾಹಿತಿಯನ್ನು ನಿಮ್ಮ ಮಾಹಿತಿ ಖಚಿತತೆಗಾಗಿ ನಾವು ಇದನ್ನ ಹಾಕಿದ್ದೀವಿ. ನಮಸ್ಕಾರ, ಮತ್ತೆ ಸಿಗೋಣ ಇದೇ ವಿಷಯದೊಂದಿಗೆ.